ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಪ್ರಸಿದ್ಧವಾದ ಮೈಸೂರು ಸ್ಯಾಂಡಲ್ ಸೋಪ್ ಹುಟ್ಟಿದಂಥ ರೋಚಕ ಕಥೆಯನ್ನು ನಿಮ್ಮ ಮುಂದೆ ಹೇಳ್ತೀನಿ ಸ್ನೇಹಿತರೆ. ಇಡೀ ವಿಶ್ವದಲ್ಲಿ ಅತ್ಯಧಿಕವಾಗಿ ಗಂಧದ ಎಣ್ಣೆಯನ್ನು ಉತ್ಪಾದಿಸುವಂತಹದ್ದು ನಮ್ಮ ಮೈಸೂರು ಸಂಸ್ಥಾನ ಆಗಿತ್ತು ಸ್ನೇಹಿತರೆ. ಆವಾಗ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, 1914ನಲ್ಲಿ ಅಂದರೆ 1914ರಲ್ಲಿ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗುತ್ತೆ. ಆವಾಗ ಏನು ಮಾಡ್ತಾರೆ ಬ್ರಿಟಿಷ್ನವರು ಅಂದರೆ, ಎಲ್ಲ ರೀತಿಯಾದಂಥ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟನ್ನು ಸ್ಟಾಪ್ ಮಾಡಿಬಿಡ್ತಾರೆ ಸ್ನೇಹಿತರೆ. ಆವಾಗ ಅತ್ಯಧಿಕವಾಗಿ ಸ್ಟಾಕ್ ಆಗಿರುತ್ತೆ ಗಂಧದ ಎಣ್ಣೆ. ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಈ ಗಂಧದ ಎಣ್ಣೆ ಅನ್ನೋದು ಅತ್ಯಧಿಕವಾಗಿ ಸ್ಟಾಕ್ ಆಗಿರುತ್ತೆ ಸ್ನೇಹಿತರೆ. ಆಗ ನಮ್ಮ ಶ್ರೀ Naalvadi krishna raaja odeyar ಒಂದು ಯೋಚನೆ ಮಾಡ್ತಾರೆ, ಏನು ಮಾಡ್ಬೋದು ಈ ಗಂಧದ ಎಣ್ಣೆಯನ್ನು ಉಪಯೋಗಿಸಿ ಅಂತ. ಆವಾಗ ಅವರಿಗೆ ನೆನಪಿಗೆ ಬರುವಂಥದ್ದು ಸೋಸಲೆ Garuda puri shastri ಅವರು. ಈ ಸೋಸಲೆ Garuda puri shastri ಅವರು ಆಗ ತಾನೇ ಪದವಿಯನ್ನು ಮುಗಿಸಿರ್ತಾರೆ. ಅವ್ರನ್ನ ಕರೆದು ಹೇಳ್ತಾರೆ ಮಹಾರಾಜರು, ನೀನು ಇಂಗ್ಲೆಂಡಿಗೆ ಹೋಗಿ ಅಲ್ಲಿ ರಸಾಯನಶಾಸ್ತ್ರವನ್ನು ಅಧ್ಯಯನ ಮಾಡಿ ಸೋಪನ್ನು, ಈ ಗಂಧದ ಎಣ್ಣೆಯನ್ನು ಉಪಯೋಗಿಸಿ ಸೋಪನ್ನು ತಯಾರಿಸೋದು ಹೇಗೆ ಅನ್ನೋದನ್ನು ಅಧ್ಯಯನ ಮಾಡ್ಕೊಂಡು ಬನ್ನಿ ಅಂತ ಅವರ ಅರಮನೆ ಖರ್ಚಿನಲ್ಲಿ ಈ ಸೋಸಲೆ Garuda puri shastri ಅವ್ರನ್ನ ಅವರು ಇಂಗ್ಲೆಂಡಿಗೆ ಕಳಿಸ್ಕೊಡ್ತಾರೆ ಸ್ನೇಹಿತರೆ. ಇಂಗ್ಲೆಂಡ್ ಹೆಂಗೆ ಹೋದಂತಹ ಸೋಸಲೆ Garuda puri shastri ಅವರು ಬಹಳ ಆಸಕ್ತಿಯಲ್ಲಿ ಈ ರಸಾಯನಶಾಸ್ತ್ರವನ್ನು ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿ ಎಲ್ಲನೂ ತಿಳ್ಕೊತಾರೆ ಥಿಯರಿಟಿಕಲ್ ಆಗಿ. ಹಾಗೆ ಈ ಇಂಗ್ಲೆಂಡ್ನವ್ರು ಏನು ಮಾಡ್ತಾರೆ ಅಂದರೆ, ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಫ್ಯಾಕ್ಟ್ರಿಗಳಿಗೆ ಇವರಿಗೆ ಅಲೌನೇ ಮಾಡಲ್ಲ ಸ್ನೇಹಿತರೆ. ಅಷ್ಟಕ್ಕೆ ನಿಲ್ಲಲ್ಲ ಇವರು. ಈ ಸೋಸಲೆ Garuda puri shastri ಅವರು ಏನು ಮಾಡ್ತಾರೆ ಅಂದರೆ, ಅಲ್ಲಿ ಈ ಚರ್ಚಿನ ಪಾದ್ರಿಯೊಬ್ಬರನ್ನು ತುಂಬ ಸ್ನೇಹಿತರನ್ನಾಗಿ ಮಾಡಿಕೊಂಡು ಅವರ ಮುಖಾಂತರ ಇವರು ಈ ಸೋಪನ್ನು ತಯಾರಿಸುವಂಥ ಘಟಕಕ್ಕೆ ಅಥವಾ ಕಾರ್ಖಾನೆಗೆ ಹೋಗಿ ಅಲ್ಲಿರುವಂಥ ಎಲ್ಲ ಜ್ಞಾನವನ್ನು ಬಹುಬೇಗ ಎಲ್ಲನೂ ಅರ್ಥ ಆಗಿಸ್ಕೊಂಡು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ ಒಂದು ಜ್ಞಾನ ಭಂಡಾರವನ್ನು ತಮ್ಮ ತಲೆಯಲ್ಲಿ ತುಂಬಿಕೊಂಡು ಸ್ನೇಹಿತರೆ ಭಾರತಕ್ಕೆ ಬರ್ತಾರೆ. ಮೈಸೂರು ಸಂಸ್ಥಾನಕ್ಕೆ ಬಂದ ತಕ್ಷಣ ಇಲ್ಲಿ ಜಾತಕ ಪಕ್ಷಿಯಂತೆ ಕಾಯ್ತಿದ್ದ ಶ್ರೀ ಕೃಷ್ಣರಾಜ ಒಡೆಯರ್ ಅವ್ರನ್ನ ಬರಮಾಡ್ಕೊಂಡು ಹೇಳ್ತಾರೆ, ಏನಪ್ಪ ಎಲ್ಲನೂ ತಿಳ್ಕೊಂಡು ಬಂದ್ರ, ಹೇಗೆ ತಯಾರಿಸೋದು ಅಂತ ಕೇಳ್ತಾರೆ. ಆಗ ಅವರು ಬಂದಿದ್ದಂಥ ಎಲ್ಲ ಜ್ಞಾನವನ್ನು ಉಪಯೋಗಿಸಿ ಪ್ರಪ್ರಥಮ ಬಾರಿಗೆ ಮೈಸೂರು ಸ್ಯಾಂಡಲ್ ಸೋಪನ್ನು ಉತ್ಪಾದನೆ ಮಾಡ್ತಾರೆ ಸ್ನೇಹಿತರೆ. ಇದು ಈ ಮೈಸೂರು ಸ್ಯಾಂಡಲ್ ಸೋಪು ಹುಟ್ಟಿದಂಥ ಒಂದು ರೋಚಕ ಕತೆ. ನಮ್ಮ ಮೈಸೂರು ಮಹಾರಾಜರಿಗೆ ಎಷ್ಟೊಂದು ಮುಂದಾಲೋಚನೆ ಇತ್ತು ಮತ್ತು ಅಭಿವೃದ್ಧಿ ಕೆಲಸ ಅಂದರೆ ಅವರು ಹೇಗೆ ತಮ್ಮ ಈ ನೆಗೆಟಿವ್ ಅನ್ನೋದನ್ನು ಪಾಸಿಟಿವ್ ಆಗಿ ಹೇಗೆ ಕನ್ವರ್ಟ್ ಮಾಡ್ತಾಯಿದ್ರು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಸ್ನೇಹಿತರೆ. ಇದೇ ರೀತಿ ಉತ್ತಮವಾದ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.